Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಮ್ಮನೂರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಸ್ವಲ್ಪ ಬೆಟ್ಟಕ್ಕೆ ಹೋಗಬೇಕಿತ್ತು. ನಾವು ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಒಂದು 3 ಡೇಸ್ 4 ಡೇಸ್ ಹಿಂದೆಯೇ ನಾನು ಫೋನ್ ಮಾಡಿ ಮಾತಾಡ್ಕೊಂಡಿದ್ದು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು ಅಂತ. ಬಟ್ ಯಾಕೋ ಗೊತ್ತಿಲ್ಲ, ಅವರು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಅಲ್ಲಿ ಸ್ವಲ್ಪ ಹಿಮ ಎಲ್ಲ ಇರೋದು ಫೇಮಸ್ ಅಲ್ವಾ, ಅದಕ್ಕೋಸ್ಕರ ಅವರು ಮಳೆ ಬರುತ್ತಲ್ಲ ಆ ಟೈಮಲ್ಲಿ ಹೋಗೋಣ, ಇವಾಗ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಮತ್ತು ನಮ್ಮ ಹಸ್ಬೆಂಡು ಅಮ್ಮನೂರಿಗೆ ಹೋಗಿದ್ದು. ಅಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಕೆಲಸ ಮಾಡ್ಕೊಂಡು ಬರೋದು ಒಂದು 6:30 ಆಗಿತ್ತು, 6:30 ಆಗಿತ್ತು. ಅದಕ್ಕೆ ಅಲ್ಲಿಂದ ಹೋಗೋಷ್ಟೊತ್ತಿಗೆ ಅಲ್ಲಿ ಅರ್ಧ ದಾರಿಲಿ ಪೆಟ್ರೋಲ್ ಬೇರೆ ಖಾಲಿ ಆಗೋಯಿತು. ಅದಕ್ಕೆ ಪೆಟ್ರೋಲ್ ಬಂಕ್ ಹತ್ರ ನಿಂತ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ಕತ್ತಲೆ ಆಗಿಬಿಟ್ಟಿತ್ತು. ಅದರಲ್ಲೂ ನಮ್ಮ ಮಕ್ಕಳು ಬೇರೆ ಬೈಕಲ್ಲೇ ತುಂಬ ನಿದ್ದೆ ಮಾಡ್ತಾಯಿದ್ರು. ಅಮ್ಮ ಬೇರೆ ಬೈತಾಯಿದ್ರು, ಇಷ್ಟೊತ್ತಲ್ಲಿ ಯಾಕೆ ಬರ್ತೀರಾ, ಬೆಳಗ್ಗೆ ಹೊತ್ತು ಬೆಳಕಿದ್ದಾಗಲೇ ಬರೋಕ್ಕಾಗಲ್ವಾ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಆದರೆ ಮಕ್ಳಿಗೆ ಫೀಸ್ ಎಲ್ಲ ಕಟ್ಟಬೇಕಲ್ವ, ಅದಕ್ಕೆ ನಮ್ಮ ಹಸ್ಬೆಂಡ್ ಒಂದಿನನೂ ಉಳ್ಕೊಳ್ಳಲ್ಲ. ಯಾವ ಮಳೆ ಬರಲಿ ಏನೇ ಇರಲಿ, ಅದು ವ್ಯಾಪಾರ ಆಗಲಿ ಆಗದೇ ಇದ್ದರೂ ಕೂಡ ಅವರು ಹೋಗಿದ್ದು ಬರ್ತಾರೆ. ನಾನು ಕೂಡ ಅವ್ರು ಬರೋ ತನಕ ವೆಯ್ಟ್ ಮಾಡಿ, ನಾನು ಕೂಡ ಅವ್ರು ಬರೋಷ್ಟೊತ್ತಿಗೆ ನಾನು ನಮ್ಮ ಮಕ್ಕಳು ಮತ್ತು ನಾವೆಲ್ಲ ರೆಡಿಯಾಗಿದ್ದು ಇವಾಗ ಹೋಗ್ತಾ ಇದ್ದೀವಿ. ನಾನು 6:30ಯಲ್ಲಿ ಮನೆ ಬಿಟ್ಟಿದ್ದಕ್ಕೆ ನಾನು 8:30ಗೆ ನಮ್ಮ ಊರಿಗೆ ಬಂದು ನೋಡಿ, ಇದೇ ನಮ್ಮೂರು. ಅಂದರೆ ನಮ್ಮ ಊರ ಕಡೆ ತುಂಬ ಜನ ಇರ್ತಾರೆ, ಯಾರು ಕೂಡ ಅಷ್ಟು ಬೇಗ ಮಲ್ಕೊಳ್ಳಲ್ಲ. ಬೇರೆ ಊರ ಕಡೆ ಎಲ್ಲ ನೋಡಿದ್ದೀನಿ ಬೇಗ ಮಲ್ಕೊಂಡ್ಬಿಡ್ತಾರೆ. ಆದರೆ ನಮ್ಮೂರಲ್ಲಿ 12 ಗಂಟೆ, 1 ಗಂಟೆ, 2 ಗಂಟೆ ರಾತ್ರಿ ಆದರೂ ಕೂಡ ಮಲಗೋದೇ ಇಲ್ಲ. ಬೆಳಗ್ಗೆ ಹೊತ್ತು ನಿದ್ದೆ ಮಾಡಿಕೊಂಡು ನೈಟ್ ಟೈಮು ಅವರು ಗನ್ ಹೌಸ್, ಮೈಸೂರಲ್ಲಿ ಗನ್ ಹೌಸ್ ಅಂತ ಇದೆ ಅಲ್ವಾ, ಅಲ್ಲಿಗೆ ತರಕಾರಿ ವ್ಯಾಪಾರಕ್ಕೆ ಅಂತ ಹೋಗ್ತಾರೆ. ಜಾಸ್ತಿ ನಮ್ಮ ಊರ ಕಡೆ ಎಲ್ಲ ಗನ್ ಹೌಸಲ್ಲೇ ತರಕಾರಿ ವ್ಯಾಪಾರ ಮಾಡೋರೆ ಜಾಸ್ತಿ ಇರೋದು. 6:30ಯಲ್ಲಿ ಬಿಟ್ಟದಕ್ಕೆ 8:30 ಆಯಿತು ಊರಿಗೆ ಬರೋಷ್ಟೊತ್ತಿಗೆ. ಅಲ್ಲಿ ಅಮ್ಮ ಮಟನ್ ತೆಗೆದಿಟ್ಟಿದ್ರು. ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ನಾನೇ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟು ರುಬ್ಬಿಟ್ಕೊಂಡಿದ್ದೀನಿ. ಯಾವತ್ತು ನಾವು ಮಟನ್ ಸಾಂಬಾರು ಮಾಡಬೇಕಿದ್ರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು ಎಲ್ಲ ಸಪ್ರೇಟಾಗಿ ಆಡಿಸ್ಕೊಂಡು ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಈರುಳ್ಳಿ ತಗೊಂಡಿದ್ದೀನಿ ದೊಡ್ಡ ಸೈಜ್ದು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ರುಬ್ಬಿ ಅದನ್ನು ಎಣ್ಣೆ ಕಾದ ನಂತರ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಈರುಳ್ಳಿ ಪೇಸ್ಟ್ನ ಫ್ರೈ ಮಾಡಬೇಕು. ನೆಕ್ಸ್ಟು ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ರುಬ್ಬಿ ಇಟ್ಕೊಂಡಿದ್ದೀನಿ. ಎರಡು ಒಟ್ಟಿಗೆ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಬೇರೆಯವರೆಲ್ಲ ಪ್ಯಾಕೆಟೆಲ್ಲ ಯೂಸ್ ಮಾಡ್ತಾರೆ, ನಾನು ಪ್ಯಾಕೆಟೆಲ್ಲ ಏನು ಯೂಸ್ ಮಾಡಲ್ಲ. ನಾನು ಆ ತಕ್ಷಣಕ್ಕೆ ಬೇಕಾದರೆ ಮಾತ್ರ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡೂ ಕೂಡ ಮಿಕ್ಸ್ ಮಾಡಿ ನಾನು ರುಬ್ಬಿ ಇಟ್ಕೊಂಡು ಮಾಡ್ತೀನಿ. ಯಾಕೆ ಅಂದರೆ ಅದು ಸ್ವಲ್ಪ ಒಣಗೋಗೋ ಥರ ಆಗಿಬಿಡುತ್ತೆ ಮತ್ತು ಸ್ಮೆಲ್ ಕೂಡ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಅಲ್ಲೇ ರುಬ್ಬಿ ಅಲ್ಲೇ ಮಾಡ್ತೀನಿ ನಾನು.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು ಎಲ್ಲ ಚೆನ್ನಾಗಿ ಈಗ ಫ್ರೈ ಆಗಿದೆ. ಇವಾಗ ನಾನು ಮಟನ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಏನೇ ಮಾಡಬೇಕು ಅಂದರೂ ಕೂಡ, ಮಟನೇ ಆಗಲಿ ಚಿಕನ್ ಆಗಲಿ ಏನೇ ಮಾಡಬೇಕು ಅಂದರೂ ಕೂಡ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಅರ್ಧ ಬರ್ಧ ಬೇಯಿಸೋದು ಮಾಡೋದು ಈ ಥರ ಮಾಡಿದ್ರೆ ಅದು ಒಂಥರ ನನಗೆ ತಿನ್ನೋಕ್ಕೆ ಆಗಲ್ಲ. ಅದಕ್ಕೆ ನಾನು ಯಾವಾಗಲೂ ಕೂಡ ಇದೇ ಥರ ಪೇಸ್ಟ್ಗಳು ಆಡಿಸ್ಕೊಂಡು ನಾನು ಮಾಡ್ತೀನಿ. ಇವಾಗ ಮಟನ್ ತಂದು ಇಟ್ಟಿದ್ದರು ಅಮ್ಮ, ಅದಕ್ಕೆ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಮಟನ್ ಹಾಕ್ಕೊಂಡಿದ್ದೀನಿ. ಇದು ಮಟನ್ ಎಲ್ಲ ಸ್ವಲ್ಪ ನೀರು ಬಿಟ್ಕೊಂಡು ಬೇಯಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇವಾಗ ಮಟನ್ನು ನಾವು ಫ್ರೈ ಮಾಡಬೇಕಿದ್ರೆ ಅದಕ್ಕೆ ನಾವು ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಯಾಕೆ ಅಂದರೆ ನಾವು ಮಸಾಲೆ ಎಲ್ಲ ಹಾಕಿದ ಮೇಲೆ ನಾವು ಸಾಲ್ಟ್ ಹಾಕೋದ್ರಿಂದ ಮಟನ್ ಎಲ್ಲ ಅಷ್ಟು ಉಪ್ಪಿಡ್ದು ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಾವು ಮಟನ್ ಫ್ರೈ ಮಾಡಬೇಕಿದ್ರೆ ನಾವು ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಅದು ಮಟನ್ ಎಲ್ಲ ರುಚಿ ಹಿಡಿದು ಚೆನ್ನಾಗಿ ಬೆಂದಿರುತ್ತೆ ಅಂತ ಅಷ್ಟೇ. ಇವಾಗ ಮಟನ್ ಎಲ್ಲ ನೀರು ಬಿಟ್ಕೊಂಡು ಬೆಂದಿದೆ, ಮತ್ತು ಸ್ವಲ್ಪ ನೀರೆಲ್ಲ ಡ್ರೈ ಆಗಿದೆ. ಆಮೇಲೆ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಮಸಾಲೆ, ಚಕ್ಕೆ, ಲವಂಗ ಮತ್ತು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕಡಲೆ ಎಲ್ಲ ಹಾಕ್ಕೊಂಡು ರುಬ್ಬಿ ಇಟ್ಟಿರುವಂತಹ ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ನಾವು ಮತ್ತು ಫಸ್ಟ್ ನಾವು ಮಟನ್ನು ಫ್ರೈ ಇದು ಮಾಡಬೇಕಿದ್ರೆ ನಾವು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದು, ಅದೇ ಥರ ನಾವು ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಹಾಕ್ಕೊಂಡ್ರೆ ಆಗುತ್ತೆ, ಅಷ್ಟೇ ಸಾಕು, ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು. ಈಗ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡಿ ಒಂದು 4-5 ಇಲ್ಲಾಂದರೆ 6 ವಿಸಿಲ್ ಕೂಗಿಸಲೇಬೇಕಾಗುತ್ತೆ. ಯಾಕೆಂದರೆ ಮಟನ್ನು ಒಂದೊಂದು ಬೇಯುತ್ತೆ ಬೇಗ, ಒಂದೊಂದು ಬೇಯೋದಿಲ್ಲ. ಅದಕ್ಕೋಸ್ಕರ ನಾವು ಒಂದು 4-5 ವಿಸಿಲ್ ಹೊಡಿಸ್ಲೇಬೇಕಾಗುತ್ತೆ. ನೋಡಿ, ಇವಾಗ ಆಗಿದೆ. ಒಂದು 4-5 ವಿಸಿಲ್ ಹೊಡಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮುದ್ದೆ ಜೊತೆ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ.